ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೋ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಹಾಲಲ್ಲಿ ಕೂತು ಕಾಫಿ ಕುಡಿತಿರ್ತಾರೆ. ರೋಹಿಣಿಯವರಲ್ಲಿ ರೋಹಿಣಿಯವರೇ ಆಚೆ ಬನ್ನಿ ಅಂತ ಶ್ರುತಿ ಕರೀತಾಳೆ. ಆಗ ಮನೋಜ ಆಚೆ ಬಂದು ಏನು ಶ್ರುತಿ ಅಂತ ಕೇಳ್ತಾನೆ. ನೀವೇನು ರೋಹಿಣಿನ ಅಲ್ಲ ತಾನೇ, ರೋಹಿಣಿಯವ್ರನ್ನ ಕರೆದ್ರೆ ನೀವ್ಯಾಕೆ ಬರ್ತೀರಾ ಆಚೆಗೆ ಅಂತ ಶ್ರುತಿ ಹೇಳ್ತಾಳೆ. ಆಗ ಚಪ್ಪಾಳೆ ಹೊಡ್ಕೊಂಡು ಸೂರ್ಯ ನಗ್ತಿರ್ತಾನೆ, ಬಿಸ್ನೆಸ್ ಮನ್ಗೆ ಅವಮಾನ ಆಗೋಯ್ತು ಅಂತ. ಸುಮ್ಮನೆ ಕುತ್ಕೊಳ್ಳೋ ಅಂತ ಹೇಳಿ ಮನೋಜ ಬೈತಿರ್ತಾನೆ. ರೋಹಿಣಿ ಆಚೆ ಬರ್ತಾಳೆ. ರೋಹಿಣಿ ಅವರೇ, ನಮ್ಮ ಫ್ರೆಂಡ್ ಮನೆಯಲ್ಲಿ ಮದುವೆ ಇದೆ, ನೀವು ಅವೈಲಬಲ್ ಇದ್ದೀರಲ್ವಾ ಅಂತ ಶ್ರುತಿ ಕೇಳ್ತಾಳೆ. ನಿನ್ನ ಫ್ರೆಂಡ್ ಮದುವೆಗೆ ಅವಳ್ಯಾಕೆ ಬರಬೇಕು ಅಂತ ಶಾಂತಿ ಬೈತಿರ್ತಾಳೆ. ತಾಂಬೂಲ ಕೊಡೋಕ್ಕೆ ಜನ ಇಲ್ವಂತೆ ಅಂತೆ ಅಂತ ಶ್ರುತಿ ಹೇಳ್ತಾಳೆ. ಎಲ್ಲರೂ ಆಶ್ಚರ್ಯದಿಂದ ಶ್ರುತಿನ ನೋಡ್ತಾರೆ. ಇನ್ನೇನತ್ತೆ, ನನಗೆ ಪೂರ್ತಿಯಾಗಿ ಮಾತಾಡೋಕೆ ಬಿಡಿ ಅಂತ ಶ್ರುತಿ ಹೇಳ್ತಾಳೆ. ಫಸ್ಟ್ ಬಾಲ್ಗೆ ಔಟ್ ಆಗೋಯ್ತು, ಏನು ಮೈಕು ವಿಕೆಟ್ ಮೇಲೆ ವಿಕೆಟ್ ತೆಗಿತಾ ಇದೀಯಾ ಅಂತ ಹೇಳಿ ನಗ್ತಿರ್ತಾನೆ ಸೂರ್ಯ. ಆಗ ರವಿ, ನೀನು ಮೊದಲು ವಿಷಯ ಹೇಳು ಅಂತ ಹೇಳ್ತಾನೆ. ರೋಹಿಣಿ ಅವರೇ, ನಮ್ಮ ಫ್ರೆಂಡ್ ಮನೆಯಲ್ಲಿ ಮದುವೆ ಇದೆ, ಅಲ್ಲಿ ಬ್ರೈಡಲ್ ಮೇಕಪ್ಪು ಮತ್ತು ಅವ್ರ ಮನೆಯವ್ರಿಗೆಲ್ಲ ಮೇಕಪ್ ಮಾಡಬೇಕಂತೆ, ಯಾರಾದರೂ ಗೊತ್ತಿದ್ದರೆ ರೆಫರ್ ಮಾಡು ಅಂತ ಹೇಳ್ತಿದ್ರು, ಅದಕ್ಕೆ ನಿಮ್ಮ ಹತ್ರ ಕೇಳಿ ಹೇಳ್ತೀನಿ ಅಂತ ಹೇಳ್ದೆ. ನೀವು ಫ್ರೀ ಇದ್ದೀರಾ ಮೇಕಪ್ ಮಾಡೋದಕ್ಕೆ ಅಂತ ಶ್ರುತಿ ಕೇಳ್ತಾಳೆ. ಶಾಂತಿ ರೋಹಿಣಿಯನ್ನು ಗುರಾಯಿಸ್ತಾ ಇರ್ತಾಳೆ. ರೋಹಿಣಿಯವರೇ, ನಾನು ನಿಮ್ಮನ್ನು ಕೇಳಿದ್ರೆ ನೀವು ಯಾಕೆ ಅತ್ತೆ ಮುಖ ನೋಡ್ತಿದ್ದೀರಾ? ನಾನು ನನ್ನ ಫ್ರೆಂಡ್ ಹತ್ರ ಹೇಳಬೇಕು, ನೀವು ಮೇಕಪ್ ಮಾಡ್ತೀರೋ ಇಲ್ವಾ ಹೇಳಿ. ನೀವು ಕೇಳೋ ಪೇಮೆಂಟ್ ಅವರು ಕರೆಕ್ಟ್ಗೆ ಕೊಟ್ಬಿಡ್ತಾರೆ, ಅದಕ್ಕೆ ನಾನು ಗ್ಯಾರಂಟಿ ಅಂತ ಶ್ರುತಿ ಹೇಳ್ತಾಳೆ. ನೋಡಮ್ಮ ರೋಹಿಣಿ, ಶ್ರುತಿ ಕೇಳ್ತಿದ್ದಾಳಲ್ವಾ, ನೀನು ಮಾಡ್ತಾ ಇರೋ ಕೆಲಸನೂ ಅದೇ ಅಲ್ವಾ, ಮಾಡಮ್ಮ ಹೋಗಿ ಅಂತ ರಂಗನಾಥ್ ಹೇಳ್ತಾರೆ. ಅತ್ತೆ ಪರ್ಮಿಷನ್ ಇಲ್ಲದೆ ನಾನು ಹೇಗೆ ಹೋಗಲಿ ಮಾವ, ಅವ್ರ ಪರ್ಮಿಷನ್ ಕೊಟ್ಟರೆ ನಾನು ಹೋಗ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಏನೇ ಶಾಂತಿ, ನೀನೇನಾದರೂ ಕೆಲ್ಸಕ್ಕೆ ಹೋಗ್ಬೇಡ ಅಂತ ರಂಗನಾಥ್ ಅವರು ಶಾಂತಿನ ಕೇಳ್ತಾರೆ. ಹಾಗೇನಿಲ್ಲ ರೀ, ನಾನು ನನ್ನ ಮಗನ ಶೋರೂಮ್ಗೆ ಹೋಗಬೇಡ ಅಂತ ಅಷ್ಟೇ ನಾನು ಹೇಳಿರೋದು ಅಂತ ಶಾಂತಿ ಹೇಳ್ತಾಳೆ. ಯಾಕೆ ಶಾಂತಿ ನಿನ್ಗೆ ಬೇಡದೇ ಇರೋ ವಿಷಯ? ಅಲ್ಲ ಕಣೆ, ನಿನ್ಗೆ ಅವನ ಮಗ ಆದರೆ ರೋಹಿಣಿಗೆ ಗಂಡ ತಾನೇ, ಅವಳೇ ಅಲ್ವಾ ಅವನಿಗೆ ಅಂಗಡಿ ಇಟ್ಕೊಟ್ಟಿದ್ದು ಅಂತ ರಂಗನಾಥ್ ಹೇಳ್ತಾರೆ. ಅಪ್ಪ ಅದು ನಿನ್ನ ಕಾಸು ಕಣಪ್ಪ ಅಂತ ಹೇಳ್ತಾನೆ ಸೂರ್ಯ. ರೀ ನೀವು ಸುಮ್ಮನೆ ಇರ್ರಿ ಅಂತ ಮೀನಾ ಹೇಳ್ತಾಳೆ. ಏನಿವಾಗ ನಾನು ಸುಮ್ಮನೆ ಇರಬೇಕಾ, ಆಯಿತು ಬಿಡು ಅಂತ ಸೂರ್ಯ ಹೇಳ್ತಾನೆ. ನೋಡೆ ಶಾಂತಿ, ಅವಳು ಹೋಗ್ತಾ ಇರೋದು ನಿನ್ನ ಮಗನಿಗೆ ಸಹಾಯ ಮಾಡಕ್ತಾನೆ, ನೀನು ಯಾಕೆ ಬೇಡ ಅಂತೀಯಾ ಅಂತ ರಂಗನಾಥ್ ಹೇಳ್ತಾರೆ. ಇದಕ್ಕೆ ನಾನು ಉತ್ತರ ಕೊಡಬೇಕೇನ್ರಿ ಅಂತ ಶಾಂತಿ ಕೇಳ್ತಾಳೆ. ಪ್ರಶ್ನೆ ಕೇಳಿದ ಮೇಲೆ ಉತ್ತರ ಅಂತ ಕೊಡೇಬೇಕಲ್ವಾ ಅಂತ ರಂಗನಾಥ್ ಹೇಳ್ತಾರೆ. ಯಾಕೆ ಈ ಮನೇಲಿ ನಡೆದಿರೋದೆಲ್ಲ ನಿಮಗೆ ಮರ್ತೋಗಿದೆಯಾ ಅಂತ ಶಾಂತಿ ಹೇಳ್ತಾಳೆ. ಅದೆಲ್ಲ ಮುಗ್ದೋಗಿರೋ ವಿಷಯ, ಮತ್ತೆ ಮತ್ತೆ ಮಾತಾಡಿ ಏನೂ ಪ್ರಯೋಜನ ಇಲ್ಲ.
ಅವಳನ್ನ ಅಂಗಡಿಗೆ ಹೋಗಬೇಡ ಅಥವಾ ಆಚೆ ಆಚೆ ಹೋಗಬೇಡ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಶಾಂತಿ ಏನೂ ಉತ್ತರ ಕೊಡದೆ ಹಾಗೆ ಕುತ್ಕೊಂಡಿರ್ತಾಳೆ. ಏನಮ್ಮ ಮೀನಾ, ರೋಹಿಣಿ ಇತ್ತೀಚೆಗೆ ಎಲ್ಲೂ ಆಚೆ ಹೋಗ್ಲಿಲ್ವಾ ಅಂತ ಮೀನನ್ ಕೇಳ್ತಾರೆ ರಂಗನಾಥ್ ಅವರು. ಇಲ್ಲ ಮಾವ, ಜಗಳ ನಡೆದಾಗ್ನಿಂದನೂ ಮನೆಯಲ್ಲೇ ಇದ್ದಾರೆ ರೋಹಿಣಿಯವರು ಅಂತ ಮೀನಾ ಹೇಳ್ತಾಳೆ. ಆಗ ಶಾಂತಿ ಮೀನನ್ನೇ ಗುರಾಯಿಸ್ತಾ ಇರ್ತಾಳೆ. ಅವಳನ್ನೇ ಯಾಕೆ ಗುರಾಯಿಸ್ತಾ ಇದೀಯಾ ಸಕ್ಕರೆ, ಅವಳು ಸತ್ಯ ಮಾತಾಡಿನೇ ಅಭ್ಯಾಸ ಅಂತ ಹೇಳ್ತಾನೆ ಸೂರ್ಯ. ಮಾವ, ನಾನು ನೋಡಿದ್ದಾಗೆ ಎಲ್ಲೂ ಆಚೆ ಹೋಗಲಿಲ್ಲ ರೋಹಿಣಿಯವರು, ಮನೆಯಲ್ಲೇ ಇರ್ತಾರೆ ಯಾವಾಗ್ಲೂ ಅಂತ ಶ್ರುತಿ ಹೇಳ್ತಾಳೆ. ಇದನ್ನೆಲ್ಲ ಕೇಳಿ ರಂಗನಾಥ್ ಅವ್ರಿಗೆ ಇನ್ನೂ ಕೋಪ ಬರುತ್ತೆ. ಯಾಕೆ ನೀನು ಈ ರೀತಿ ಮಾಡ್ತಿದೀಯಾ? ರಂಗನಾಥ್ ಅವರು ಶಾಂತಿಗೆ ಬೈತಿರ್ತಾರೆ. ಎಲ್ಲದನ್ನೂ ನೋಡಿಕೊಂಡು ಆರಾಮಾಗಿ ನಿಂತಿರೋದು ನೋಡು ಮನೋಜ ಅಂತ ಸೂರ್ಯ ಬೈತಿರ್ತಾನೆ. ಸಾಕು ಸೂರ್ಯ ಅವರೇ, ನಾನು ಮುಂದೆ ಇನ್ಮೇಲೆ ಅವ್ರಿಗೇನು ಬೈಬೇಡಿ ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿ ಅವರೇ, ಅವ್ರು ಹೇಳ್ತಾ ಇರೋದು ನಿಮ್ಮೊಳ್ಳೇದಕ್ಕೆ ಅಲ್ವಾ, ನೀವೇ ಸ್ವಲ್ಪ ಯೋಚನೆ ಮಾಡಿ ಅಂತ ಮೀನಾ ಹೇಳ್ತಾಳೆ. ಏನು ಮೀನಾ ಅವರೇ ಯೋಚನೆ ಮಾಡಬೇಕಾಗಿರೋದು, ನೀವು ಮಗುನನ್ನು ಚುಟ್ತೀರಾ, ತೊಟ್ಲು ತೂಗ್ತೀರಾ, ತುಂಬ ಚೆನ್ನಾಗಿದೆ ನೀವು ಮಾಡ್ತಿರೋದು, ಇದೆಲ್ಲ ನಡೆಯೋದಕ್ಕೆ ಕಾರಣನೇ ನೀವು ಅಂತ ರೋಹಿಣಿ ಹೇಳ್ತಾ ಇರ್ತಾಳೆ. ಸೂರ್ಯ ಕೋಪದಿಂದ ರೋಹಿಣಿನೇ ನೋಡ್ತಾ ಇರ್ತಾನೆ. ಆಗ ಮನೋಜ, ಹೌದು ಕಣೋ, ನೀನೇ ಇದೆಲ್ಲದಕ್ಕೂ ನೀನೇ ಕಾರಣ ಅಂತ ಮನೋಜ ಹೇಳ್ತಾನೆ. ಓ ಹೌದಾ, ಹೆಂಗಪ್ಪ ಅಂತ ಸೂರ್ಯ ಕೇಳ್ತಾನೆ. ಅವಾಗ ನೋಡು, ನಿನ್ಗೂ ನಿನ್ನ ಹೆಂಡ್ತಿಗೂ ನಮ್ಮಿಬ್ಬರದ ಬಗ್ಗೆನೇ ಚಿಂತೆ. ರೋಹಿಣಿ ಎಲ್ಲಿಗೆ ಹೋಗ್ತಾಳೆ, ಎಲ್ಲಿ ಬರ್ತಾಳೆ, ಏನು ಮಾಡ್ತಾಳೆ, ಬರೀ ಇದನ್ನೇ ನೋಡ್ತಾ ಇರ್ತೀರಲ್ಲ. ಮನೋಜ ರೇಗಾಡ್ತಾ ಇರ್ತಾನೆ. ಮನೋಜ, ಯಾಕೋ ಈ ರೀತಿ ಆಡ್ತಾ ಇದೀಯಾ? ಅವರಿಬ್ರೇನೋ ತಪ್ಪು ಮಾಡಿದ್ದಾರೆ. ರೋಹಿಣಿ ತುಂಬ ಸುಳ್ಳುಗಳನ್ನ ಹೇಳಿ ಎಷ್ಟೋ ರಹಸ್ಯ ಮುಚ್ಚಿಟ್ಟಿದ್ದಾಳೆ. ಇದೆಲ್ಲ ಗೊತ್ತಿದ್ದು ನೀನು ನಮಗೇನು ಹೇಳ್ದೆ ಸುಳ್ಳು ಹೇಳಿದೀಯಾ? ಇದನ್ನೆಲ್ಲ ನೋಡಿಕೊಂಡು ನಾವೆಲ್ಲ ಸುಮ್ಮನೆ ಇರಬೇಕೇನೋ? ಅವರಿಬ್ಬರು ಮನೇಲಿ ಜಗಳ ಆಗಲಿ ಅಂತ ಹೇಳ್ತಾ ಇಲ್ಲ ಕಣೋ, ಅದರಿಂದ ಅರ್ಥ ಮಾಡಿಕೊಂಡು ಜೀವನ ಮಾಡಿ ಅಂತ ಹೇಳ್ತಿದ್ದಾರೆ ಅಷ್ಟೇನೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಅವರಿಬ್ಬರು ಏನನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಈ ಥರ ಎಲ್ಲ ಮಾಡಿದ್ರು ಅಂತ ಗೊತ್ತಿಲ್ಲ, ಆದರೆ ಈ ಗುಂಗ್ರಿ ಯಾಕೆ ಈ ಥರ ಮಾಡಿದ್ಲು ಅಂತ ಗೊತ್ತಾಗಬೇಕಲ್ವಾ? ನಿಜ ಗೊತ್ತಾಗಿಲ್ಲಂದರೆ ನಾನು ಈಗಲೂ ಮುಟ್ಟಾಳಿಯಾಗಿದ್ದೆ ಅಂತ ಹೇಳ್ತಾ ಇರ್ತಾಳೆ ಶಾಂತಿ. ಅಮ್ಮ, ಈಗ ಮುಗ್ದೋಗಿರೋದ್ರ ಬಗ್ಗೆ ಯಾಕಮ್ಮ ಮಾತಾಡ್ತಾ ಇದ್ದೀಯಾ? ಇದ್ರ ಬಗ್ಗೆ ಮತ್ತೆ ಮಾತಾಡಬಾರ್ದು ಅಂತ ಅಜ್ಜಿ ಹೋಗೋವಾಗ ಹೇಳಿದ್ದಾರೆ ತಾರೆ ಅಂತ ರವಿ ಹೇಳ್ತಿರ್ತಾನೆ. ಶಾಂತಿ ರವಿನ ಗುರಾಯಿಸ್ತಾ ಇರ್ತಾಳೆ. ಅವಳು ಇಷ್ಟು ಮಾಡಿರೋದೇ ಸಾಕು ಕಣೋ, ಅವಳೇ ದೊಡ್ಡದಾಗಿ ಅಂಗಡಿ ಇಟ್ಕೊಟ್ಟು ಮನೋಜ ಬೆಳೆಯೋದಕ್ಕೆ ಇವಳೇ ಕಾರಣ ಅಂತ ಎಲ್ಲರೂ ಸೇರಿ ಮಾತಾಡ್ತಾ ಇದ್ದೀರಲ್ಲ. ಯಾರ ಅವಶ್ಯಕತೆನೂ ಇಲ್ಲದೇನೆ ನನ್ನ ಮಗ ದೊಡ್ಡ ವ್ಯಕ್ತಿಯಾಗಿ ಎಲ್ರ ಮುಂದೆನೂ ಬಂದು ನಿಲ್ತಾನೆ, ಬೇಕಿದ್ರೆ ನೋಡ್ತಾ ಇರಿ. ಏ ಮನೋಜ, ನೋಡ್ದೇನೋ ಎಲ್ಲರೂ ನಿನ್ನ ಯಾವ ರೀತಿ ನೋಡ್ತಾ ಇದ್ದಾರೆ ಅಂತ, ಅವಳೇ ನಿನ್ನ ಓನರಾಗಿ ಮಾಡಿದ್ದೀರಿ ಅಂತ ಎಷ್ಟು ಜಂಬದಿಂದ ನೋಡ್ತಾ ಇದ್ದಾರೆ ನೋಡು. ನಿನಗೆ ಯಾರ ದಯಾ ದಾಕ್ಷಿಣ್ಯ ಬೇಕಾಗಿಲ್ಲ ಕಣೋ, ಯಾವುದೇ ಕಾರಣಕ್ಕೂ ನೀನು ಇವಳನ್ನ ಅಂಗಡಿಗೆ ಸೇರಿಸ್ಬಾರ್ದು. ಹಂಗೇನಾದರೂ ಇವಳನ್ನ ಅಂಗಡಿಗೆ ಸೇರಿಸ್ಕೊಂಡ್ರೆ ನೀನು ಅಮ್ಮ ಅಂತ ಕರಿಬಾರ್ದು ಅಂತ ಶಾಂತಿ ಹೇಳ್ತಾಳೆ. ಅದನ್ನು ಕೇಳಿ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಆಗ ಮನೋಜ ಮತ್ತು ರೋಹಿಣಿ ಇಬ್ಬರೂ ಕೂಡ ಶಾಂತಿನೇ ನೋಡ್ತಾ ಇರ್ತಾರೆ.
ಅಷ್ಟೇ ಅಲ್ಲ ಕಣೋ, ನೀನು ಆ ಗುಂಗ್ರಿ ಜೊತೆ ಯಾವುದೇ ಕಾರಣಕ್ಕೂ ಮಾತಾಡಬಾರ್ದು. ಮಾತಾಡಿದ್ರೆ ನೀನು ನನ್ನ ಮಗನೇ ಅಲ್ಲ. ನೀನು ಯಾವತ್ತೂ ನನ್ನ ಅಮ್ಮ ಅಂತ ಕರಿಬಾರ್ದು, ನನ್ನ ಹತ್ರ ಬರಬಾರ್ದು ಅಂತ ಶಾಂತಿ ಹೇಳ್ತಾಳೆ. ಸರಿ ಆಯಿತು ಅಮ್ಮ ಅಂತ ಹೇಳಿ ಮನೋಜ ಒಂದೇ ಸರಿ ಒಪ್ಕೊಬಿಡ್ತಾನೆ. ಹಬ್ಬ ಮಗ ಅಂದರೆ ಹೀಗೆ ಇರಬೇಕು. ಸಕ್ಕರೆ ಹೇಳಿದ ತಕ್ಷಣ ಆಯಿತು ಅಂತ ಹೇಳಿ ತಲೆ ಹೇಗೆ ಅಲ್ಲಾಡಿಸ್ತಿದ್ದಾನೆ ನೋಡಪ್ಪ. ಲೋ ಪೆಂಗ್ಯ, ಒಂದು ಮನುಷ್ಯ ಅಂದಮೇಲೆ ಅಣ್ಣ ತಂಗಿ ಅಕ್ಕ ತಮ್ಮ ಹೆಂಡ್ತಿ ಅಂತ ಸಂಬಂಧ ಎಲ್ಲ ಬೇಕು ಕಣೋ. ಅದೇ ರೀತಿಯೇ ಎಲ್ಲರೂ ಅಂದ್ಕೊಳೋದು. ಆದರೆ ಇವನು ನೋಡಪ್ಪ, ಸ್ವಲ್ಪನೂ ಯೋಚನೆ ಮಾಡದೆ ಸಕ್ಕರೆ ಹೇಳಿದ ತಕ್ಷಣ ಹ್ಞೂ ಅಂತ ಒಪ್ಕೊಬಿಟ್ಟ. ಇವನನ್ನು ನಂಬ್ಕೊಂಡಿರೋರ್ ಗತಿ ಅಷ್ಟೇ ಗೋವಿಂದ ಅಂತ ಸೂರ್ಯ ಹೇಳ್ತಾನೆ. ಸೂರ್ಯ ಅವರೇ, ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ನಮ್ಮ ವಿಷಯದಲ್ಲಿ ತಲೆ ಹಾಕ್ಬೇಡಿ ಅಂತ. ಅತ್ತೆ ಹೇಳೋ ಮಾತನ್ನ ಯಾವತ್ತೂ ಕೇಳಬೇಡಿ ಅಂತ ನಾನು ಮನೋಜ್ಗೆ ಹೇಳಲಿಲ್ಲ. ಅದೇ ರೀತಿ ನಾನು ಅತ್ತೆ ಮಾತನ್ನ ಮೀರೋದಿಲ್ಲ. ಅವರು ನನಗೆ ಪರ್ಮಿಷನ್ ಕೊಟ್ಟಿರೋದಕ್ಕೆ ಖುಷಿ ಆಗ್ತಿದೆ ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿ ಅವರೇ, ನಾವು ಕೆಲ್ಸಕ್ಕೆ ಹೋಗ್ಬೇಕಾ ಬೇಡವಾ ಅಂತ ನಾವೇ ಡಿಸೈಡ್ ಮಾಡಬೇಕು. ಅದನ್ನು ಬೇರೆಯವರು ಡಿಸೈಡ್ ಮಾಡೋ ಹಾಗಿಲ್ಲ. ಅದು ನಮ್ಮ ಪೇರೆಂಟ್ಸೇ ಆಗಿರ್ಬೋದು ಅಥವಾ ನಮ್ಮ ಗಂಡನೇ ಆಗಿರ್ಬೋದು. ನಮ್ಮ ಫ್ರೀಡಮ್ನ ಅವ್ರ ಕೈಯಲ್ಲಿ ಕೊಟ್ಟರೆ ಯಾವಾಗಲೂ ನಾವು ಅವರೇ ಹೇಳೋ ರೀತಿಯೇ ಕೇಳಬೇಕಾಗಿರುತ್ತೆ ಅಂತ ಶ್ರುತಿ ಹೇಳ್ತಾಳೆ. ಕರೆಕ್ಟ್ ಶ್ರುತಿ ಅವರೇ, ಮೊದಲು ನಾನು ಹೂ ಕಟ್ಟಿ ಮಾರಬಾರ್ದು ಅಂತ ಅತ್ತೆಯವ್ರು ಹೇಳ್ತಿದ್ರು. ಆದರೆ ನಾನು ಯಾರ ಪರ್ಮಿಷನ್ನು ಕೇಳಲಿಲ್ಲ. ಯಾಕಂದರೆ ನನ್ನ ಗಂಡ ಮತ್ತು ನಮ್ಮ ಮಾವ ಯಾವಾಗಲೂ ಇಬ್ಬರು ಸಪೋರ್ಟಿವ್ ಆಗಿದ್ದರು. ನಮ್ಮ ಸುತ್ತಮುತ್ತ ಇರೋರು ನಮ್ಮ ಕಾಣೋ ಕನಸಿಗೆ ಅಡ್ಡಿ ಆಗಬಾರ್ದು ಅಂತ ಹೇಳಿ ಮೀನಾ ಹೇಳ್ತಾರೆ. ಆಗ ರೋಹಿಣಿ, ಮೀನಾ ಅವರೇ, ನಿಮ್ಮ ಒಪಿನಿಯನ್ ಯಾರೂ ಕೇಳಲಿಲ್ಲ, ಅತ್ತೆ ಏನು ಹೇಳ್ತಾರೋ ಅದನ್ನೇ ನಾನು ಕೇಳ್ತೀನಿ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಏನು ರೋಹಿಣಿಯವರೇ ಈ ರೀತಿ ಹೇಳ್ತಿದ್ದೀರಾ? ನಾಳೆ ದಿವಸ ಅತ್ತೆ ಏನಾದರೂ ಹೋಗಬೇಡ ಅಂತ ಹೇಳಿದ್ರೆ ಹೋಗೋದಿಲ್ವಾ? ಅಯ್ಯೋ, ಹೋಗಿ ಹೋಗಿ ನಾನು ನಿಮ್ಮನ್ನು ಸಜೆಸ್ಟ್ ಮಾಡಿಬಿಟ್ನಲ್ಲ, ಅಕಸ್ಮಾತಾಗಿ ನಾನು ಓಕೆ ಅಂತ ಹೇಳಿ ನೀವು ಹೋಗೋದಿಲ್ಲ ಅಂದರೆ ನಾನೇನು ಮಾಡಬೇಕಿತ್ತು ಅಂತ ಹೇಳಿ ಶ್ರುತಿ ಹೇಳ್ತಿರ್ತಾಳೆ. ಆ ಥರ ಏನೂ ಆಗೋದಿಲ್ಲ, ಆಗೋದಕ್ಕೆ ನಾನು ಬಿಡೋದು ಇಲ್ಲ ಶ್ರುತಿ. ನೀವು ಅವ್ರ ಕಾಂಟ್ಯಾಕ್ಟ್ನ ನನಗೆ ಕಳಿಸಿ, ನಾನೆಲ್ಲ ನೋಡ್ಕೋತೀನಿ ಅಂತ ರೋಹಿಣಿ ಹೇಳ್ತಿರ್ತಾಳೆ. ರೋಹಿಣಿ thanks ಅತ್ತೆ ಅಂತ ಹೇಳ್ದಾಗ ಶಾಂತಿ ಕೋಪ ಮಾಡಿಕೊಂಡು ಎದ್ದೋಗ್ಬಿಡ್ತಾಳೆ. ಆಗ ಶ್ರುತಿ ಮೀನಾ ಹತ್ರ ಬಂದು, ಅಲ್ಲ ಮೀನವರೇ, ವರ್ಕ್ ಕೊಟ್ಟಿದ್ದು ನಾನು, ನನಗೆ thanks ಹೇಳ್ದೆ ಅತ್ತೆಗೆ thanks ಹೇಳ್ತಿದ್ದಾರಲ್ಲ ಅಂತ ಶ್ರುತಿ ಹೇಳ್ತಿರ್ತಾಳೆ. ಅಯ್ಯೋ ಮೈಕು, ಆ ಪೌಡ್ರ್ ಇನ್ನೇನು ಮಾಡ್ತೆ ಹೇಳು? ಈಗ ಆ ಪೌಡ್ರು ಜುಟ್ಟು ಸಕ್ಕರೆ ಕೈಯಲ್ಲಿದೆ, ಅವಮ್ಮನಿಗೆ ಬೇರೆ ದಾರಿನೇ ಇಲ್ಲ. ಸಕ್ಕರೆ ಏನು ಹೇಳ್ತಾರೋ ಅದೇ ರೀತಿ ಕೇಳ್ತಾ ಇರಬೇಕು ಅಂತ ಸೂರ್ಯ ಹೇಳ್ತಿರ್ತಾನೆ. ಈ ಕಡೆ ಕನಕ ಮಾತ್ರೆಗಳು ತಗೊಂಡೋಗಿ ಅರುಣ್ ಅವ್ರ ಅಮ್ಮನ ಕೈಯಲ್ಲಿ ಕೊಡ್ತಾಳೆ. ಅಷ್ಟರಲ್ಲಿ ಅರುಣ್ ಬಂದು, ಇವಾಗ ಬಂದೆ ಕನಕ ಅಂತ ಕೇಳ್ತಾನೆ. ಸರಿ ಕನಕ, ನೀವು ಕೂತ್ಕೊಂಡು ಮಾತಾಡ್ತಾ ಇರಿ, ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಅರುಣ್ ಅಮ್ಮ ಹೇಳ್ತಾರೆ.
ನೀವೇ ಎಲ್ಲ ಕೆಲಸ ಮಾಡ್ತೀರಾ ಆಂಟಿ ಅಂತ ಕನಕ ಕೇಳ್ತಾಳೆ. ಹೌದಮ್ಮ, ಬೇರೆ ಯಾರಿದ್ದಾರೆ ಹೇಳು, ಅದಕ್ಕೆ ಇವನಿಗೆ ಹೇಳ್ತಾನೇ ಇದ್ದೀನಿ ಆದಷ್ಟು ಬೇಗ ಮದುವೆ ಮಾಡ್ಕೊಳ್ಳೋ ಅಂತ. ಆದರೆ ಇವನು ಉತ್ತರನೇ ಕೊಡ್ತಾ ಇಲ್ಲ ಅಂತ ಅರುಣ್ ಅವರು ಅಮ್ಮ ಹೇಳ್ತಿರ್ತಾರೆ. ಏನು ಮಾಡೋದು, ನನಗೆ ಇನ್ನೂ ಉತ್ತರ ಬಂದಿಲ್ಲ, ನಾನೇ ಈಗ ಉತ್ತರ ಕೊಡ್ಲಮ್ಮ ಅಂತ ಅರುಣ್ ಕನಕನ್ ನೋಡ್ಕೊಂಡು ಹೇಳ್ತಿರ್ತಾನೆ. ಏನೇ ಹೇಳ್ತಾ ಇದೀಯಾ ಅಂತ ಅರುಣ್ ಅವ್ರ ತಾಯಿ ಕೇಳ್ತಾರೆ. ಏನೂ ಇಲ್ಲಮ್ಮ, ಇವಾಗ ಯಾಕೆ ಅದ್ರ ಬಗ್ಗೆ ಎಲ್ಲ ಮಾತು ಅಂತ ಅರುಣ್ ಹೇಳ್ತಾನೆ. ನಾನು ಯಾವಾಗ ಕೇಳಿದ್ರು ನೀನು ಇದನ್ನೇ ಹೇಳು. ನೋಡಮ್ಮ, ಟೈಮ್ ಕರೆಕ್ಟ್ಗೆ ಮದುವೆ ಆಗೋ ಅಂತ ಅಂದರೆ ಕೇಳ್ತಾನೆ ಇಲ್ಲ, ನೀನಾದರೂ ಸ್ವಲ್ಪ ಬುದ್ಧಿ ಹೇಳಮ್ಮ ಇವನಿಗೆ ಅಂತ ಅರುಣ್ ಅವರಮ್ಮ ಕನಕನ್ಗೆ ಹೇಳ್ತಾರೆ. ಹ್ಞೂ ಅಂತ ಹೇಳೋದಕ್ಕೋಸ್ಕರ ಅಲ್ವೇನಮ್ಮ ವೆಯ್ಟ್ ಮಾಡ್ತಿರೋದು ಅಂತ ಅರುಣ್ ಹೇಳ್ತಾ ಇರ್ತಾನೆ. ಕನಕ ಅರುಣ್ ಮುಖನೇ ನೋಡ್ತಿರ್ತಾಳೆ. ಏನೋ ಹೇಳ್ತಾ ಇದೀಯಾ, ನನಗಂತೂ ಒಂದೂ ಅರ್ಥ ಆಗ್ತಾ ಇಲ್ಲ ಅಂತ ಅರುಣ್ ಅವ್ರ ತಾಯಿ ಹೇಳ್ತಿರ್ತಾರೆ. ಅಮ್ಮ ಅದೆಲ್ಲ ಬಿಡು, ಕನಕನ್ಗೆ ಟೀ ಕಾಫಿ ಏನಾದರೂ ಕೊಡಮ್ಮ ಅಂತ ಅರುಣ್ ಹೇಳ್ತಾನೆ. ಛೇ, ಮರ್ತೇ ಹೋಯ್ತು ಕಣೋ ಕನಕ, ನಿನ್ಗೇನಮ್ಮ ಬೇಕು ಅಂತ ಅರುಣ್ ಅವರ ಅಮ್ಮ ಕೇಳ್ತಾರೆ. ಅಯ್ಯೋ ಆಂಟಿ, ಅದೆಲ್ಲ ಏನು ಬೇಡ ಅಂತ ಕನಕ ಹೇಳ್ತಾಳೆ. ನೀನು ಯಾವಾಗ ಬಂದರೂ ಇದನ್ನೇ ಹೇಳ್ತಿರ್ತೀಯಮ್ಮ, ನೀನು ಕೂತ್ಕೋ, ನಾನು ಹೋಗಿ ಕಾಫಿ ಮಾಡ್ಕೊಂಬರ್ತೀನಿ ಅಂತ ಹೇಳಿ ಅರುಣ್ ಅಮ್ಮ ಕಿಚನ್ಗೆ ಹೋಗ್ತಾರೆ. ಕನಕನ ಪಕ್ಕದಲ್ಲಿ ಅರುಣ್ ಕೂತ್ಕೊಂಡು, ನೋಡ್ದ ಕನಕ ಅಮ್ಮ ಏನು ಹೇಳ್ತಿದ್ದಾರೆ ಅಂತ, ಏನು ಉತ್ತರ ಹೇಳಿ ಹೇಳು ಅಂತ ಅರುಣ್ ಕೇಳ್ತಾನೆ. ನನ್ನನ್ನು ಕೇಳಿದ್ರೆ ನಾನೇನು ಹೇಳಲಿ ಅಂತ ಕನಕ ಹೇಳ್ತಾಳೆ. ನಿನ್ನನ್ನು ಕೇಳಿದೆ ನಾನು ಬೇರೆ ಯಾರನ್ನ ಕೇಳಬೇಕು ಕನಕ, ನೀನು ಮಾತ್ರ ಯಾವಾಗಲೂ ನಮ್ಮ ಮನೆಗೆ ಬರ್ತಾನೆ ಇರ್ತೀಯಾ, ನಾನು ಯಾವಾಗ ಬರೋದು ನಿಮ್ಮ ಮನೆಗೆ ಅಂತ ಅರುಣ್ ಕೇಳ್ತಾನೆ. ಕರೆಕ್ಟ್ ಟೈಮ್ ಬಂದಾಗ ನಾನೇ ನಿಮ್ಮ ಹತ್ರ ಹೇಳ್ತೀನಿ ಅಂತ ಕನಕ ಹೇಳ್ತಾಳೆ. ಏನಿದು ಕನಕ, ಎಷ್ಟು ದಿವಸ ಅಂತ ಇದನ್ನೇ ಹೇಳ್ತಾ ಇರ್ತೀಯ ಹೇಳು, ಫೈನಲ್ ರಿಸಲ್ಟ್ ಯಾವಾಗ ಕೊಡ್ತೀಯಾ ಅಂತ ಹೇಳು ಅಂತ ಅರುಣ್ ಕೇಳ್ತಾನೆ. ಇದುವರೆಗೂ ನೀವು ಪ್ರಾಕ್ಟಿಕಲ್ ಎಕ್ಸಾಮ್ನ ಕ್ಲಿಯರ್ ಮಾಡಿದ್ರೆ ಅಷ್ಟೇ, ಇನ್ನು ಮುಂದೆ ಇರೋದು ತಾನೇ ಫೈನಲ್ ಎಕ್ಸಾಮು ಅಂತ ಕನಕ ಹೇಳ್ತಾಳೆ. ಸರಿ ಹೋಯ್ತು, ಈ ಮಾಮೂಲಿ ಎಕ್ಸಾಮ್ನ ಬೇಕಾದರೆ ಪಾಸ್ ಮಾಡಿಬಿಡ್ಬೋದು, ಆದರೆ ನೀನು ಕೊಡೋ ಎಕ್ಸಾಮ್ನ ಪಾಸ್ ಮಾಡೋದಕ್ಕೆ ಕಷ್ಟ ಆಗ್ತಿದೆ ಅಂತ ಹೇಳ್ತಿರ್ತಾನೆ ಅರುಣು. ಅದು ಹಾಗೇನೆ, ಇನ್ನೂ ಸ್ವಲ್ಪ ವೆಯ್ಟ್ ಮಾಡಿ, ಇನ್ನೂ ಸ್ವಲ್ಪ ದಿವಸ ವೆಯ್ಟ್ ಮಾಡಿ ಅಂತ ಹೇಳ್ತಿರ್ತಾಳೆ ಕನಕ. ಆಯಿತು, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಅರುಣ್ ಅಲ್ಲಿಂದ ಹೊರಟೋಗ್ತಾನೆ. ಅರುಣ್ ಅವರಮ್ಮ ಅಷ್ಟರಲ್ಲಿ ಕಾಫಿ ತಂದು ಕೊಡ್ತಾರೆ ಕನಕಗೆ. ಅರುಣ್ ರೂಮ್ಗೆ ಅವರಮ್ಮ ಹೋಗಿ, ಏನೋ ಮದುವೆ ವಿಷಯ ಮಾತಾಡ್ಲಾ ಅಂತ ಅವರಮ್ಮ ಹೇಳ್ದಾಗ, ಅಮ್ಮ ನಿನ್ನ ಹತ್ರ ಈ ವಿಷಯ ಹೇಳಿದ್ದೀನಿ ಅಂತ ಅವಳ ಹತ್ರ ಬಾಯ್ ಬಿಟ್ಬಿಡ್ಬೇಡ, ಆಮೇಲೆ ಅದಕ್ಕೆ ಬೇರೆ ಅವಳು ಬೈತಾಳೆ, ಅವಳೇ ಟೈಮ್ ನೋಡಿ ಮಾತಾಡ್ತೀನಿ ಅಂತ ಹೇಳಿದ್ದಾಳಲ್ವಾ, ನಾವೇನಾದರೂ ಅರ್ಜೆಂಟ್ ಮಾಡಿದ್ವಿ ಅಂತಂದರೆ ತೊಂದರೆ ಆಗುತ್ತೆ, ಆಮೇಲೆ ಇಲ್ಲಿಗೆ ಬರೋದನ್ನೇ ನಿಲ್ಲಿಸ್ಬಿಡ್ತಾಳಮ್ಮ ಅಂತ ಅರುಣ್ ಹೇಳ್ತಾ ಇರ್ತಾನೆ. ಹೌದು ಕಣೋ, ಅದು ನಿಜನೇ. ಹಾಗಾಗಿ ಬಂದು ನನ್ನ ಆರೋಗ್ಯನ ವಿಚಾರಿಸ್ಕೊಂಡು ಹೋಗ್ತಿರ್ತಾಳೆ, ನಾನು ಚೆನ್ನಾಗಿ ನೋಡ್ಕೊತಾಳೆ ಕಣೋ ಅವಳು, ಒಳ್ಳೆ ಹುಡುಗಿ ಕಣೋ ಕನಕ, ಆ ಹುಡುಗಿ ಏನಾದರೂ ನನ್ನ ಸೊಸೆಯಾಗಿ ಬಂದರೆ ನಾನು ತುಂಬ ಖುಷಿಯಾಗಿರ್ತೀನಿ ಕಣೋ ಆ ದೇವರೇ ಕೊಟ್ಟಿರೋ ವರ ಅಂತ ಅವಳನ್ನು ನನ್ನ ಮಗಳ ಥರ ನೋಡ್ಕೊತೀನಿ ಕಣೋ ಅಂತ ಹೇಳ್ತಾಳೆ ಅರುಣ್ ತಾಯಿ. ಅಮ್ಮ, ಆಸೆನ ಸ್ವಲ್ಪ ಕಟ್ಟಿಟ್ಕೊಳ್ಳಮ್ಮ, ಅಕಸ್ಮಾತ್ ಏನಾದರೂ ನೀನು ಇವಾಗಲೇ ಹೋಗಿ ಹೇಳ್ಬಿಟ್ಟೆ ಅಂತಂದರೆ ಅಷ್ಟೇ ನನ್ನ ಕತೆ ಅಂತ ಅರುಣ್ ಹೇಳ್ತಿರ್ತಾನೆ. ಸುಮ್ಮನೆ ಇರೋ, ಇವಳು ಮೊದಲನೇ ಸರಿ ನೋಡಿದಾಗ್ಲೇ ನನ್ನ ಸೊಸೆಯಾಗಿ ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನಿಸ್ತಿತ್ತು ನನಗೆ. ನೋಡ್ದಾ, ಅದೇ ಇವಾಗ ನಡೀತಿದೆ. ಆದರೆ ನಿನ್ನ ಥರ ಯಾವಾಗಲೂ ಸಿಡ್ತಾ ಇರೋ ಹುಡುಗನಿಗೆ ಈ ಹುಡುಗಿ ಇಷ್ಟ ಆಗಿದ್ದಾಳೆ ಅಂತಂದರೆ ಅವಳು ಸ್ಪೆಷಲ್ ಅಂತ ಅರುಣಮ್ಮ ಹೇಳ್ತಿರ್ತಾರೆ. ಹಾಂ ಸರಿ ಆಯಿತು, ಹಾಗಂತ ನೀನು ಎಲ್ಲ ವಿಷಯ ಅವಳ ಹತ್ರ ಹೋಗಿ ಹೇಳ್ಬಿಡ್ಬೇಡ. ಅವಾಗವಾಗ ಅವಳು ನನಗೆ ಟೆಸ್ಟ್ ಇಡ್ತಾನೆ ಇರ್ತಾಳೆ, ಆಮೇಲೆ ಸಿಗಾಕೊಂಡ್ರೆ ಕಷ್ಟ. ಸರಿ, ನೀನು ಹೋಗಿ ಅವಳ ಹತ್ರ ಮಾತಾಡ್ತಿರು, ನಾವಿಬ್ಬರು ಈ ರೀತಿ ಮಾತಾಡ್ತಿರೋದನ್ನ ಕೇಳಿಸ್ಕೊಂಡ್ರೆ ಬೇರೆ ರೀತಿ ಅರ್ಥ ಮಾಡ್ಕೊಂಡ್ರೆ ಕಷ್ಟ ಅಂತ ಅರುಣ್ ಹೇಳ್ತಾನೆ. ಆಗಲೇ ನಿನ್ನ ಹೆಂಡತಿಯಾಗಿ ಬರೋಳ ಎದುರುಗಡೆ ನಿನ್ನ ಭಯ ಶುರುವಾಗಿದೆಯಾ? ನಿನಗೆ ಸರಿಯಾಗಿರೋ ಹುಡುಗಿನೇ ಸಿಕ್ಕಿದ್ದಾಳೆ ಬಿಡು, ಹಾಗಿದ್ರೆ ಏನು ಕೇಳಬೇಡ ಅಂತ ಇದೆಯಾ ಅಂತ ಅರುಣ್ ಅವ್ರ ತಾಯಿ ಹೇಳ್ತಿರ್ತಾಳೆ. ಅಮ್ಮ, ಅದನ್ನು ಆಮೇಲೆ ನೋಡ್ಕೊಳ್ಳೋಣ, ಅವಳೇ ಹೇಳ್ತೀನಿ ಅಂತ ಹೇಳಿದ್ದಾಳಲ್ಲ, ನೋಡೋಣ ಬಿಡು ಅಂತ ಅರುಣ್ ಹೇಳ್ತಿರ್ತಾನೆ. ಸರಿ ಆಯಿತು ಕಣಪ್ಪ, ನಾನೇನು ಕೇಳಲ್ಲ ಅಂತ ಹೇಳಿ ಅರುಣ್ ಅವರ ಅಮ್ಮ ಆ ರೂಮಿಂದ ಆಚೆ ಹೋಗ್ತಾರೆ. ನಂತರ ಅರುಣ್ ಗಾಡಿಯಲ್ಲಿ ಡ್ರಾಪ್ ಮಾಡೋದಕ್ಕಾಗಿ ಕನಕನ್ನ ಕೂರಿಸ್ಕೊಂಡು ಬರ್ತಿರ್ತಾನೆ ಗಾಡಿದಲ್ಲಿ. ಕನಕ, ನೀನು ಹೆಲ್ಮೆಟ್ಟೇ ಹಾಕಿಲ್ಲ, ತಪ್ಪು, ಇದೆಲ್ಲ ರೂಲ್ಸ್ ಪ್ರಕಾರ ಸರಿ ಇಲ್ಲ ಅಂತ ಹೇಳಿ ಅರುಣ್ ಹೇಳ್ತಾನೆ. ಇಷ್ಟೊತ್ತಿಗೆಲ್ಲ ನಿಮ್ಮ ಕಡೆಯವರು ಹೊರಟೋಗ್ಬಿಟ್ಟಿರ್ತಾರೆ, ಯಾರೂ ನೋಡೋದಿಲ್ಲ ಬಿಡಿ ಅಂತ ಕನಕ ಹೇಳ್ತಾಳೆ. ಆದ್ರೂ ರೂಲ್ಸ್ನ ಫಾಲೋ ಮಾಡಬೇಕು, ಯಾರಿರಲಿ ಇಲ್ಲದೆ ಹೋಗಲಿ, ರೂಲ್ಸ್ ಪ್ರಕಾರ ನಾವಿರಲೇಬೇಕು ಅಂತ ಅರುಣ್ ಹೇಳ್ತಾನೆ. ಹೌದೌದು, ನಿಮಗೆ ರೂಲ್ಸೇ ಹೆಚ್ಚಲ್ವಾ? ಎಷ್ಟೇ ಆದರೂ ನೀವು ನನ್ನ ಹತ್ರನೇ ಫೈನ್ ಕಟ್ಸ್ಕೊಂಡಿದ್ರಲ್ವಾ ಅಂತ ಕನಕ ಹೇಳ್ತಾಳೆ. ಹಾಗಲ್ಲ ಕನಕ, ನಾವು ಮಾಡೋ ಕೆಲಸಕ್ಕೆ ನಾವು ಕರೆಕ್ಟಾಗಿರ್ಬೇಕಲ್ವಾ ಅಂತ ಅರುಣ್ ಹೇಳ್ತಿರ್ತಾನೆ. ನೀವು ಕರೆಕ್ಟಾಗಿಲ್ಲ, ಓವರ್ ಕರೆಕ್ಟಾಗಿದ್ದೀರಾ ಅಂತ ಕನಕ ಹೇಳ್ತಾಳೆ. ಯಾಕೆ ಆ ಥರ ಇರೋದು ತಪ್ಪಾ ಅಂತ ಅರುಣ್ ಕೇಳಿದಾಗ, ತಪ್ಪೇನೂ ಇಲ್ಲ, ಆದರೆ ಇಷ್ಟಪಟ್ಟಿರೋರ್ಗೋಸ್ಕರ ಆದರೂ ಸ್ವಲ್ಪ ಆದರೂ ರೂಲ್ಸು ಬ್ರೇಕ್ ಮಾಡ್ಬೋದಲ್ವಾ ಅಂತ ಕನಕ ಕೇಳ್ತಾಳೆ. ಯಾರೇ ಆಗಿದ್ರೂ ನಾನು ಇದೇ ರೀತಿ ಇರೋದು ಅಂತ ಅರುಣ್ ಹೇಳ್ತಾನೆ. ಹಾಂ ಸರಿ ಸರಿ ಆಯಿತು ಆಯಿತು, ಹಾಗಾದರೆ ಗಾಡೀಲಿ ಹೋಗ್ಬೇಕಾದ್ರೆ ಮಾತಾಡಬೇಕು ಅಂತ ಏನು ಮಾತಾಡಬಾರ್ದು ಅಂತ ರೂಲ್ಸ್ ಇಲ್ವಲ್ಲ ಅಂತ ಕೇಳ್ತಾಳೆ ಕನಕ. ಆ ಥರ ಏನೂ ಇಲ್ಲ, ನೀನು ಮಾತಾಡ್ಬೋದು ಅಂತ ಅರುಣ್ ಹೇಳ್ತಾನೆ. ಹಾಗೆ ಇಬ್ಬರು ಮಾತಾಡ್ಕೊಡ್ತಾ ಬರ್ತಿರ್ಬೇಕಾದ್ರೆ ಮೀನಾ ನೋಡ್ಬಿಡ್ತಾಳೆ. ಏನಿದು ನಮ್ಮ ಕನಕನ ಥರ ಇದ್ದಾಳಲ್ಲ, ಯಾರ ಜೊತೆ ಇವಳು ಬೈಕಲ್ಲಿ ಹೋಗ್ತಾ ಇರೋದು? ಮೀನಾ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಸೂರ್ಯ ಮತ್ತು ಚೇತನ್ನ ಕರ್ಕೊಂಡು ಸಂತು ಟ್ರೀಟ್ ಕೊಡ್ಸೋದಕ್ಕಂತ ಬಂದಿರ್ತಾನೆ. ಅಣ್ಣ ಏನೇನು ಬೇಕು ಅಂತ ಎಲ್ಲ ಆರ್ಡ್ರ್ ಮಾಡೋಣ, ಅದಕ್ಕೆ ನಾನೇ ಬಿಲ್ ಪ್ಲೇ ಮಾಡ್ತೀನಿ ಅಂತ ಹೇಳ್ತಾನೆ ಸಂತು. ಏನೋ ಸಂತು ಇಷ್ಟೆಲ್ಲ ಟ್ರೀಟ್ ಕೊಡಿಸ್ತಿದ್ಯಲ್ಲ, ಮದುವೆ ಟ್ರೀಟ್ನ ಯಾವಾಗಪ್ಪ ಕೊಡಿಸ್ತೀಯಾ ಅಂತ ಚೇತನ್ ಕೇಳ್ತಾನೆ.
ಹೌದೌದು, ಎಲ್ಲ ಜಲ್ದಿ ಆದಾಗ ಮದುವೆ ಕೂಡ ಬೇಗ ಮುಗಿಸ್ಕೊಬಿಡ್ಬೇಕು ಅಂತ ಸೂರ್ಯ ಹೇಳ್ತಿರ್ತಾನೆ. ಅದು ಅಣ್ಣ, ಮದುವೆಗೆಲ್ಲ ಪ್ಲ್ಯಾನ್ ಮಾಡ್ಕೋಬೇಕು ಅಂತ ಸಂತು ಹೇಳ್ತಾನೆ. ಮದುವೆ ಅಂದಮೇಲೆ ಪ್ಲ್ಯಾನ್ಗಳೆಲ್ಲ ಇದ್ದಿದ್ದೆ ಕಣೋ. ನೋಡು, ಹೂವಿನ ಡೆಕೋರೇಷನ್ ಎಲ್ಲ ನನ್ನ ಹೆಂಡ್ತಿನೇ ನೋಡ್ಕೊತಾಳೆ. ಇನ್ನು ಟ್ರಾವೆಲ್ಸ್ ಗೀವೆಲ್ಸ್ ಎಲ್ಲ ನಾವು ನೋಡ್ಕೊತೀವಿ. ಊಟಕ್ಕೆಲ್ಲ ಯಾರನ್ನಾದರೂ ಗೊತ್ತಿರೋರನ್ನ ನೋಡಿಕೊಂಡ್ರೆ ಆಯಿತು ಬಿಡು ಅಂತ ಸೂರ್ಯ ಹೇಳ್ತಾನೆ. ಅದು ಹಂಗಲ್ಲಣ್ಣ, ಮದುವೆ ಆದಮೇಲೆ ನನಗೆ ಮತ್ತು ನನ್ನ ಹೆಂಡ್ತಿಗೆ ಚಿಕ್ಕದಾಗಿ ಮನೆ ಬೇಕು. ಯಾಕಂದರೆ ನಾನಿರೋದು ಇವಾಗ ನಮ್ಮ ಅಣ್ಣನ ಮನೆಯಲ್ಲಿ, ಅವ್ರಿಗೆ ಯಾಕೆ ತಂದರೆ ಹೇಳು? ಮನೆ ಇದ್ದರೆ ಮುಂದೆ ನಮಗೂ ಸೇಫ್ಟಿ ಅಂತ ಇರುತ್ತಲ್ವಣ್ಣ ಅಂತ ಸಂತು ಹೇಳ್ತಾ ಇರ್ತಾನೆ. ನೀನೇ ಇವಾಗ ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದೆಯಲ್ಲ ಕಣೋ, ನೀನು ಯಾಕೆ ತೊಂದರೆ ತಗೊತೀಯಾ ಅಂತ ಸೂರ್ಯ ಕೇಳ್ತಿರ್ತಾನೆ. ಅದು ಹಂಗಲ್ಲ ಅಣ್ಣ, ಮಾಡ್ತಾ ಇರೋದು IT ಕೆಲಸ ಅಲ್ವಾ, ಯಾವಾಗ ಬೇಕಾದರೂ ಕೆಲಸ ಹೋಗ್ಬೋದು, ಕೆಲಸದ ಮೇಲೆ ಯಾವ ಗ್ಯಾರಂಟಿನೂ ಇರೋದಿಲ್ಲ ಅಣ್ಣ. ಸ್ವಂತವಾಗಿ ಮನೆ ಇದ್ದರೆ ಬಾಡಿಗೆ ದುಡ್ಡಾದರೂ ಉಳಿಯುತ್ತೆ ಅಲ್ವಣ್ಣ ಅಂತ ಸಂತು ಹೇಳ್ತಾ ಇರ್ತಾನೆ. ನೋಡ್ದೇನಾ ಚೇತ, ಇವನಿಗೆ ಈ ವಯಸ್ಸಲ್ಲಿ ಎಷ್ಟು ಬುದ್ಧಿ ಇದೆ ಅಂತ ಹೇಳಿ, ನಿನ್ನ ವಯಸ್ಸಲ್ಲಿ ನಮಗಿದೆಲ್ಲ ಗೊತ್ತೇ ಇರಲಿಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಯಾರಿಗೋ ಸೂರ್ಯ ನಿನ್ಗ ಅಂತ ಚೇತನ್ ಕೇಳಿದಾಗ, ಹೌದು ಕಣೋ, ಇಷ್ಟೊಂದು ಬುದ್ಧಿ ಎಲ್ಲಿತ್ತು ಹೇಳು, ನನ್ನ ಪಾಡಿಗೆ ನಾನು ಎಣ್ಣೆ ಹೊಡೆದು ಎಲ್ಲಿ ಪೊಲೀಸರ ಕೈಯಲ್ಲಿ ಸಿಕ್ಕಾಕೊಂತೀನೋ ಅಂತ ಮದುವೆ ಮಂಟಪಕ್ಕೋದೆ, ಅಲ್ಲಿ ನೋಡಿದ್ರೆ ನೀನೇ ಮದುವೆ ಗಂಡು ಅಂತ ಬಟ್ಟೆ ಚೇಂಜ್ ಮಾಡ್ಕೊ ಅಂತ ಟಕ್ ಅಂತ ಮದುವೆ ಮಾಡಿಬಿಟ್ರು. ಆದರೆ ಈಗಿನ ಕಾಲದಲ್ಲಿ ಎಷ್ಟು ಹುಷಾರಿದ್ದಾರೆ ಅಂತ ನೋಡು ಹುಡುಗರನ್ನ. ಲೋ ಸಂತು, ನೀನು ಯೋಚನೆ ಮಾಡಿರೋದು ಕರೆಕ್ಟ್ಗೆ ಇದೆಯಾ ಕಣೋ, ನಮಗೆ ಅಂತ ಒಂದು ಮನೆ ಇರಲೇಬೇಕು. ಈಗ ನೋಡು, ಸಪ್ರೇಟ್ಗೆ ರೂಮ್ ಇಲ್ಲದೆ ನಾನು ನನ್ನ ಹೆಂಡ್ತಿ ಇಬ್ಬರೂ ಕೂಡ ಕಷ್ಟಪಟ್ಟು ದುಡ್ಡನ್ನು ಕೂಡಿಡ್ತಾ ಇದ್ದೀವಿ. ಆದರೆ ನೀನು ಮುಂದೆ ಮದುವೆ ಆಗಿ ಬರೋಳಿಗೆ ಸೇಫ್ಟಿ ಇರಬೇಕಂತ ನೀನು ಮನೆ ಹುಡುಕ್ತಾ ಇದೀಯಾ. ಸೂರ್ಯ ಸಂತುನ ಹೊಗಳ್ತಾ ಇರ್ತಾನೆ. ಈ ಕಡೆ ಕನಕ ಅರುಣ್ ಬೈಕ್ನ ನಿಲ್ಲಿಸಿ ಒಂದು ಜಾಗದಲ್ಲಿ ಇಳ್ಕೊಂಡು, ನಾನು ಇಲ್ಲಿಂದಾನೇ ನಡ್ಕೊಂಡು ಹೋಗ್ತೀನಿ, ನೀವು ಹೋಗಿ ಅಂತ ಅರುಣ್ನ ಕಳಿಸ್ಬಿಡ್ತಾಳೆ. ಅಷ್ಟರಲ್ಲಿ ಸೂರ್ಯ ಅವಳನ್ನು ನೋಡ್ಬಿಡ್ತಾನೆ. ಕನಕ, ನೀನೇನು ಮಾಡ್ತಾ ಇದ್ದೀಯಾ ಅಂತ ಸೂರ್ಯ ಕೇಳ್ತಾನೆ. ಇಲ್ಲ ಬಾವ, ಡ್ಯೂಟಿ ಮುಗೀತು, ಮನೆಗೆ ಹೋಗ್ತಾ ಇದ್ದೀನಿ ಅಂತ ಕನಕ ಹೇಳ್ತಾಳೆ. ಅಲ್ಲ, ಮನೆ ಹತ್ರನೇ ಬಸ್ ಸ್ಟಾಪ್ ಇಟ್ಕೊಂಡು ನೀನು ಯಾಕೆ ಇಲ್ಲೇ ಇಳಿದೆ ಅಂತ ಸೂರ್ಯ ಕೇಳ್ತಾನೆ. ಅದು ಬಾವ, ನಮ್ಮ ಫ್ರೆಂಡು ಗಾಡೀಲಿ ತಂದುಬಿಟ್ಲು, ಅದಕ್ಕೆ ಇಲ್ಲಿಂದ ಹೋಗ್ತಾ ಇದ್ದೀನಿ ಅಂತ ಕನಕ ಹೇಳ್ತಾಳೆ. ಯಾಕೆ ನಿನ್ನ ಫ್ರೆಂಡ್ಗೆ ಮನೇಲಿ ಬಿಟ್ಟು ಮನೆ ಹತ್ರ ಬಿಟ್ಟು ಹೋಗೋದಕ್ಕಾಗಲಿಲ್ವಂತ ಅಂತ ಸೂರ್ಯ ಕೇಳ್ತಾನೆ. ಅದು ಹಂಗಲ್ಲ ಬಾವ, ಅಂಗಡಿಗೆ ಹೂಗಳನ್ನೆಲ್ಲ ತಗೋಬೇಕಾಗಿತ್ತು, ಅದಕ್ಕೆ ನಾನು ಇಲ್ಲೇ ಇಳಿದೆ ಬಾವ ಅಂತ ಕನಕ ಹೇಳ್ತಾಳೆ. ಓ ಹೌದಾ, ಸರಿ ಇಲ್ಬಾ, ಟೀ ಚೆನ್ನಾಗಿರುತ್ತೆ, ಟೀ ಕುಡ್ಕೊಂಡು ಹೋಗುವಂತೆ ಅಂತ ಸೂರ್ಯ ಹೇಳ್ತಾನೆ.
ನೀವು ನಿಮ್ಮ ಕೆಲಸ ನೋಡ್ಕೊಳ್ಳಿ ಅಂತ ಕನಕ ಹೇಳ್ತಾಳೆ. ಯಪ್ಪ, ನೀನೇನು ನಿನ್ನ ಮಕ್ಕನಿಗಿಂತ ಭಾರಿ ಘಾಟಿ ಇದ್ದೀಯಾ? ಸರಿ ಆಯಿತು ಬಿಡು, ನಾನು ಹೋಗ್ತೀನಿ. ಯಾಕೆ ಹಂಗಾಡ್ತೀಯಾ, ಹುಷಾರಾಗಿ ಮನೆಗೆ ಹೋಗು ಅಂತ ಸೂರ್ಯ ಹೇಳ್ತಾನೆ. ಸರಿ ಆಯಿತು ಬಾವ ಅಂತ ಕನಕ ಹೇಳ್ತಾಳೆ. ಯಪ್ಪ, ಈ ಅಕ್ಕ ತಂಗಿಯರ ಸವಾಸನೇ ಬೇಡ ಅಂತ ಸೂರ್ಯ ಹೇಳ್ಕೊಂಡು ಹೋಗ್ತಾ ಇರ್ತಾನೆ. ಅದನ್ನು ಕೇಳಿ ಕನಕ ನಗ್ತಿರ್ತಾಳೆ. ಹಬ್ಬ ತಪ್ಪಿಸ್ಕೊಬಿಟ್ಟೆ ಅಂತ ಹೇಳಿ ಮನೆಗೆ ಹೋಗ್ತಾಳೆ ಕನಕ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.